ಗೆಳೆಯರೇ, ಈ ವಿಡಿಯೋದಲ್ಲಿ ಮಹಾಶಿವನ ಆಜ್ಞೆಯ ಮೇರೆಗೆ ಬೆಕ್ಕು ನಿಮಗೆ ತಿಳಿಸಿಕೊಡುವ ಹತ್ತು ಶುಭ ಸಂಕೇತಗಳು ಮತ್ತು ಅಶುಭ ಘಟನೆಗಳ ಕುತೂಹಲಕಾರಿ ಮಾಹಿತಿ ನೀಡ್ತೀನಿ. ಹಾಗಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನಿಮ್ಮ ಕೈಗಳಿಂದ ಬರೆಯುವ ಆ ಮಹಾಶಿವನ ಮಂತ್ರ ಪಠಣೆಯಿಂದ ನಿಮಗೆ ಬರುವ ಕಷ್ಟಗಳು ದೂರವಾಗಲಿ. ಮತ್ತು ನಮ್ಮ ಚಾನಲನ್ನು ನೀವು ಫಸ್ಟ್ ಟೈಮ್ ವೀಕ್ಷಿಸುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ಎಲ್ಲ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಬನ್ನಿ, ಬೆಕ್ಕುಗಳ ರಹಸ್ಯಮಯ ವಿಷಯವನ್ನು ನೋಡೋಣ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಈ ಹತ್ತು ಸಂಕೇತಗಳನ್ನು ತಿಳ್ಕೊಂಡ್ರೆ ನಿಮಗೆ ಯಾವುದೇ ಥರ ಕಷ್ಟ ಬರುವ ಮುನ್ನ ನೀವು ಮುನ್ನೆಚ್ಚರಿಕೆ ವಹಿಸಬಹುದು. ಬೆಕ್ಕುಗಳು ಎಲ್ಲಿಲ್ಲ ಮತ್ತು ಯಾರ ಮನೆಯಲ್ಲಿಲ್ಲ? ಒಂದು ವೇಳೆ ನಿಮ್ಮ ಮನೆಯಲ್ಲಿ ಬೆಕ್ಕುಗಳು ಇಲ್ಲ ಅಂದರೆ ಒಂದಲ್ಲ ಒಂದು ಬಾರಿ ನಿಮ್ಮ ಮನೆಗೆ ಬರ್ತಾನೇ ಇರುತ್ತೆ. ಇದನ್ನು ನೀವು ಕೂಡ ಗಮನಿಸಿರುತ್ತೀರ. ಅಂತಹ ಸಮಯದಲ್ಲಿ ಶುಭ ಮತ್ತು ಅಶುಭ ಸಂಕೇತಗಳನ್ನು ಕೊಡ್ತಾನೆ ಇರುತ್ತೆ. ಅದನ್ನು ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಅದರಿಂದ ನಮಗೆ ಬರುವ ಕಷ್ಟಗಳು ಮತ್ತು ಸಂತೋಷಗಳು ತಿಳಿಯೋದೇ ಇಲ್ಲ. ಅವುಗಳು ಮಾಡುವ ಶಬ್ದಗಳು ಮತ್ತು ದಾಂಧಲೆಗಳು, ಹಾಲು ಕುಡಿಯೋದು, ಪಾತ್ರೆ ಬೀಳಿಸೋದು, ಒಟ್ಟಾರೆ ಹತ್ತು ಸಂಕೇತಗಳನ್ನು ತಿಳಿಸ್ತೀವಿ. ಇವು ನಿಮ್ಮ ಜೀವನಕ್ಕೆ ತುಂಬ ಮುಖ್ಯವಾಗಿವೆ. ಮೊದಲನೇ ಸಂಕೇತ, ಮುಂಜಾನೆ ಸಮಯದಲ್ಲಿ ಬೆಕ್ಕು ಮನೆಯ ಒಳಗೆ ಬರುವುದರಿಂದ ಶುಭ ಸಂಕೇತ ಆಗಿದೆ. ಇದು ನಿಮಗೆ ಅಥವಾ ನಿಮ್ಮ ಕುಟುಂಬದವರಿಗೆ ಶುಭ ಸುದ್ದಿ ಕೇಳುತ್ತೀರಿ. ಎರಡನೇ ಸಂಕೇತ, ಬೆಕ್ಕು ನಿಮ್ಮ ಮನೆಯಲ್ಲಿ ಅಳುವುದು ಮತ್ತು ಕಣ್ಣೀರು ಹಾಕುವುದು ಅಶುಭ ಸಂಕೇತ. ಇದರಿಂದ ನಿಮ್ಮ ಮನೆಗೆ ದರಿದ್ರ ಇಲ್ಲ ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆ ಕಾಡುತ್ತದೆ. ಮೂರನೇ ಸಂಕೇತ, ಬೆಕ್ಕುಗಳು ಮನೆಯಲ್ಲಿ ಮರಿ ಹಾಕುವುದು. ನಿಮ್ಮ ಮನೆಯಲ್ಲಿ ಬೆಕ್ಕುಗಳು ಮರಿಗೆ ಜನ್ಮ ನೀಡುವುದು ಇದು ಅತ್ಯಂತ ಶುಭ ಸಂಕೇತ. ಇದರ ಅರ್ಥ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿರುತ್ತದೆ. ಈ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಬೆಕ್ಕುಗಳು ಮರಿಗೆ ಜನ್ಮ ನೀಡುತ್ತವೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾವುದೇ ಥರ ಕಷ್ಟ ಇದ್ದರೆ ದೂರವಾಗುತ್ತೆ ಮತ್ತು ಸಂತಾನದ ಭಾಗ್ಯ ಕೂಡಿ ಬರುತ್ತದೆ. ನಾಲ್ಕನೇ ಸಂಕೇತ, ಕನಸಿನಲ್ಲಿ ಬೆಕ್ಕು ಬರುವುದು. ಇದು ಶುಭ ಸಂಕೇತ. ಆದರೆ ಜಗಳ ಆಡ್ತಿರೋದು, ಸತ್ತೋಗಿರುವಂತಹ ಕನಸುಗಳು ಬಂದರೆ ಇವು ಅಶುಭ ಆಗಿರುತ್ತವೆ. ಒಂದು ವೇಳೆ ಶಾಂತ ಸ್ವರೂಪದ ಬೆಕ್ಕುಗಳು ಕನಸಿನಲ್ಲಿ ಬಂದರೆ ಇದು ನಿಮಗೋಸ್ಕರ ಶುಭ ಸುದ್ದಿ ತರುತ್ತದೆ. ಐದನೇ ಸಂಕೇತ, ಬೆಕ್ಕು ನಿಮ್ಮ ಮನೆಗೆ ಮಾಂಸದ ತುಂಡನ್ನು, ಅಂದರೆ ನೀವು ಗಮನಿಸಿರಬಹುದು, ಇಲಿಗಳನ್ನು ಅಥವಾ ಇತರೆ ಪಕ್ಷಿ ಪ್ರಾಣಿಗಳನ್ನು ಅವು ಬೇಟೆಯಾಡ್ತಾನೆ ಇರುತ್ತೆ. ಅದನ್ನು ನಿಮ್ಮ ಮನೆಗೆ ತಗೊಂಡು ಬಂದರೆ ಇದು ತುಂಬ ಅಂದರೆ ತುಂಬಾ ಅಶುಭ ಸಂಕೇತ.
ಇದರಿಂದ ಮನೆಯಲ್ಲಿ ಅಕಾಲಿಕ ಮೃತ್ಯು ಆಗುವಂತಹ ಸಂಕೇತವಾಗಿದೆ. ಇದಕ್ಕೆ ಪರಿಹಾರ, ನಿಮ್ಮ ಮನೆಯಲ್ಲಿ ಬೆಕ್ಕು ಮಾಂಸದ ತುಂಡನ್ನು ಬಿಟ್ಟು ಹೋಗಿದ್ರೆ ಅದನ್ನು ಆಚೆ ಎಸೆದು ಮನೆ ಕ್ಲೀನ್ ಮಾಡಿ. ನಂತರ ನೀವು ಸ್ನಾನ ಮಾಡಿ ನಿಮ್ಮ ಮನೆಯ ದೇವರಿಗೆ ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳಿ. ಹೀಗೆ ಮಾಡುವುದರಿಂದ ಈ ಸಮಸ್ಯೆಯಿಂದ ನೀವು ಮತ್ತು ನಿಮ್ಮ ಕುಟುಂಬದವರು ಪಾರಾಗುತ್ತೀರಾ. ಆರನೆಯ ಸಂಕೇತ, ನಿಮ್ಮ ಮನೆಯ ಬೆಕ್ಕು ಡಲ್ ಆಗಿ ಬೇಸರದಿಂದ ಕೂತ್ಕೊಂಡಿದ್ರೆ ಇದರ ಅರ್ಥ ನಿಮ್ಮ ಮನೆಯಲ್ಲಿ ಜಗಳ, ಮನಸ್ತಾಪ, ದ್ವೇಷಗಳು ಇರುತ್ತದೆ ಹಾಗೂ ಮನೆಯಲ್ಲಿ ಶಾಂತಿ ವಾತಾವರಣ ಹೋಗಿ ದರಿದ್ರತೆ ಬರಬಹುದು. ಇದು ಅಶುಭ ಸಂಕೇತ. ಮತ್ತು ಏಳನೆಯ ಸಂಕೇತ, ನೀವು ಎಲ್ಲಾದರೂ ಹೋಗಬೇಕಾದ್ರೆ ಅಚಾನಕ್ಕಾಗಿ ಬೆಕ್ಕುಗಳು ಅಡ್ಡ ಬರುವುದು. ಬೆಕ್ಕುಗಳು ಏನಾದರೂ ಎಡಭಾಗಕ್ಕೆ ಹೋದರೆ ಅದು ತುಂಬಾನೇ ಅಶುಭ ಸಂಕೇತ ಮತ್ತು ಬಲಭಾಗಕ್ಕೆ ಹೋದರೆ ಒಳ್ಳೆಯ ಶುಭ ಸಂಕೇತ. ಒಂದು ವೇಳೆ ಕಪ್ಪು ಬಣ್ಣದ ಬೆಕ್ಕುಗಳು ನಿಮ್ಮ ಎಡಭಾಗಕ್ಕೆ ಹೋದರೆ ಅದು ದುರ್ಘಟನೆಯ ಮುನ್ಸೂಚನೆ. ಹೀಗೆ ಅಡ್ಡ ಬಂದಾಗ ನೀವು ಸ್ವಲ್ಪ ಹೊತ್ತು ನಿಂತು ನೀರನ್ನು ಕುಡಿದು ಮುಂದೆ ಹೋಗಿ. ಹೀಗೆ ಮಾಡುವುದರಿಂದ ನಿಮಗೆ ಆಗುವ ದುರ್ಘಟನೆಗಳು ತಪ್ಪುತ್ತದೆ. ಎಂಟನೆಯ ಸಂಕೇತ, ಬೆಕ್ಕುಗಳು ನಿಮ್ಮ ಮನೆಯಲ್ಲಿ ನೀರನ್ನು ಕುಡಿಯುವುದು ನೀವು ನೋಡಿದರೆ ಇದು ಶುಭ ಸಂಕೇತ. ಇದರ ಅರ್ಥ ಧನ ಪ್ರಾಪ್ತಿಯಾಗುತ್ತದೆ. ನೀವು ಹಣವನ್ನು ವ್ಯರ್ಥ ಖರ್ಚು ಮಾಡಿದ್ದರೆ ಅದು ಮರಳಿ ವಾಪಸ್ ಆಗುತ್ತದೆ. ಇದು ಒಳ್ಳೆಯ ಶುಭ ಸಂಕೇತವಾಗಿದೆ. ಒಂಬತ್ತನೇ ಸಂಕೇತ, ಬೆಕ್ಕು ನಿಮ್ಮ ಮನೆಯಲ್ಲಿ ಕದ್ದು ಹಾಲನ್ನು ಕುಡಿದರೆ ಇದು ಅಶುಭ ಸಂಕೇತ. ಇದರ ಅರ್ಥ ಗೋಮಾತೆಯ ಹಾಲನ್ನು ಕದ್ದು ಕುಡಿದರೆ ನಿಮ್ಮ ಸಂಪತ್ತಿನ ಮೇಲೆ ಪೆಟ್ಟು ಬೀಳುತ್ತದೆ. ಹತ್ತನೆಯ ಸಂಕೇತ, ಬೆಕ್ಕುಗಳು ಜಗಳ ಆಡುವುದು, ಹೊಡೆದಾಡುವುದು ಕಂಡ್ರೆ ಇದು ಅಶುಭ ಸಂಕೇತ. ಇದರ ಅರ್ಥ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಜಗಳ ಆಡುವುದು, ಮನಸ್ತಾಪಗಳು ನೀವು ನೋಡುತ್ತೀರಾ ಮತ್ತು ಕೇಳುತ್ತೀರಾ. ಇದಕ್ಕೆ ಪರಿಹಾರ, ಬೆಕ್ಕುಗಳು ಜಗಳ ಆಡುವ ಮತ್ತು ಹೊಡೆದಾಡುವ ದಿಕ್ಕಿಗೆ ಒಂದು ಚೆಂಬು ನೀರನ್ನು ಚೆಲ್ಲಿ. ನೀರನ್ನು ಚೆಲ್ಲುವುದರಿಂದ ಈ ಸಮಸ್ಯೆಯಿಂದ ಪಾರಾಗಬಹುದು. ಗೆಳೆಯರೇ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಒಂದು ವೇಳೆ ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. Thank you ಗೆಳೆಯರೇ.